ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಹುನ್ನೂರು ಗ್ರಾಮದಿಂದ ನಾನು ಸುರೇಶ್ ಮಲ್ಲಪ್ಪ ಲೋಕಾಪುರ್ ಮಾತನಾಡ್ತಿರೋದು. ನಾವು ಎ ವಿ ಟಿ ಕಂಪ್ನಿ ಚೆಂಡು ಹೂವನ್ನು ಬೆಳೆದಿದ್ದೇವೆ. ಈ ಎ ವಿ ಟಿ ಕಂಪ್ನಿಯವರು ಏನು ಮಾಡ್ತಾ ಇದ್ದಾರೆ, ನಮಗೆ ಬೀಜ ಕೊಡ್ತಾರೆ ಮತ್ತು ಗೊಬ್ಬರವನ್ನು ಕೊಡ್ತಾರೆ ಮತ್ತು ಈ ಈ ಚೆಂಡು ಹೂವನ್ನು ಬೆಳೆಯಲು ಮತ್ತೇನಪ್ಪ ಅಂತಂದ್ರೆ ನಮಗೆ ಎಣ್ಣೆಯನ್ನು ಅದಕ್ಕೆ ಹೊಡೆಯಲು, ಅಂದರೆ ಯಾವುದೇ ರಾಸಾಯನಿಕ ಇಲ್ಲ. ಅಂದರೆ ಇದು ಎಲ್ಲವೂ ಏನಪ್ಪ ಅಂತಂದ್ರೆ ನೈಸರ್ಗಿಕವಾಗಿ ಬೆಳಿಬೇಕು. ಇದಕ್ಕೆ ಏನಂದ್ರೆ ಯಾವುದೇ ಕ್ರಿಮಿನಾಶಕ ಮತ್ತು ಏನು ಬೆಳೆಯುವಂತಿಲ್ಲ ಇದ್ರಾಗ. ಈ ಎ ವಿ ಟಿ ಕಂಪ್ನಿ ನಾವು ಚೆಂಡು ಹೂ ಬೆಳೆದಿದ್ದೀವಿ. ನಮ್ಮಲ್ಲಿ ಸುಮಾರು ಈ ನಾವು ಎರಡು ಎಕರೆ ಎರಡು ಎಕರೆ ನೆಲದಲ್ಲಿ ನಾವು ಈ ಚೆಂಡು ಹೂವನ್ನು ಬೆಳೆದಿದ್ದೇವೆ. ಈ ಎರಡು ಎಕರೆ ನೆಲದಲ್ಲಿ ನಮಗೆ ಸುಮಾರು ಹದಿನೈದು ಟನ್ನು ಇಳುವರಿ ಬಂದಿದೆ. ಈ ಹದಿನೈದು ಟನ್ನು ಇಳುವರಿ ಇಂದ ನಮಗೆ ಇದು ಒಂದು ಕೆ ಜಿಗೆ ಹತ್ತು ರೂಪಾಯಿಯಂತೆ ಒಂದು ಟನ್ನಿಗೆ ಹತ್ತು ಸಾವಿರ ರೂಪಾಯಿ ನಮಗೆ ಇಳುವರಿ ಬಂದಿದೆ. ಈ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ನಮಗೆ ಟೋಟಲ್ ಆಗಿ ಹಣ ಸಂದಾಯ ಆಗಿದೆ ನಮ್ಮ ಇದಕ್ಕೆ. ಈ ಒಂದು ಲಕ್ಷ ಹದಿನೈದು ಸಾವಿರ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ನಮಗೆ ಇಳುವರಿ ಬಂದಿರ್ತದೆ. ಇದರಲ್ಲಿ ನಾವು ಎಲ್ಲ ಖರ್ಚನ್ನು ತೆಗೆಯಲಾಗಿ ನಿವ್ವಳವಾಗಿ ಒಂದು ಲಕ್ಷ ಇಪ್ಪತ್ತು ಸಾವಿರ ತನಕ ನಾವು ಇದರಲ್ಲಿ ನಾವು ಲಾಭಾಂಶ ಬಂದಿದೆ ಅಂತ ಹೇಳ್ಬೋದು. ಇದು ಕೇವಲ ನಾಲ್ಕು ತಿಂಗಳ ಬೆಳೆಯಾಗಿರುತ್ತದೆ. ಈ ನಾಲ್ಕು ತಿಂಗಳು ಬೆಳೆ ನಮಗೆ ರೈತರಿಗೆ ಅತ್ಯಂತ ಅನುಕೂಲವಾಗಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಕಡಿಮೆ ಅವಧಿಯಲ್ಲಿ ಹೆಚ್ಚಿಗೆ ಲಾಭಾಂಶವನ್ನು ಈ ನಮಗೆ ಈ ಚೆಂಡು ಹೂವಿನಿಂದ ಬಂದಿರ್ತದೆ ಅಂತ ಹೇಳಲು ನಮಗೆ ಸಂತೋಷವಾಗುತ್ತದೆ. ಈ ಚೆಂಡು ಹೂವು ಬಂದ ಈ ಚೆಂಡು ಹೂವು ಎಲ್ಲ ಕಟಾವಾದ ನಂತರ ಏನು ಮಾಡ್ಬೇಕಪ್ಪ ಅಂತ ಇದು ಎಲ್ಲ ಇದು ಏನಂತಂದ್ರೆ ಗೊಬ್ಬರವನ್ನು ಕೂಡ ಇದು ನಾವು ಇದರಲ್ಲಿ ಮಾಡ್ಕೊಳ್ಬಹುದು. ಏನಪ್ಪ ಅಂತಂದ್ರೆ ಇದು ಚೆಂಡು ಹೂವು ತೆಗೆದ ನಂತರ ಇದನ್ನು ರೋಟಾವೇಟರ್ ಬಿಡಿಸಿದರೆ ಇಲ್ಲೇ ಎಲ್ಲ ಏನಾಗುತ್ತದೆ ಅಂದರೆ ಸಂಪೂರ್ಣವಾಗಿ ನೆಲ ಫಲವತ್ತಾಗುತ್ತದೆ ಅಂತ ಹೇಳ್ಬೋದು. ಈ ಚೆಂಡು ಹೂವು ಹಾಕೋದ್ರಿಂದ ನಮ್ಗೆ ಏನೇನು ಅನುಕೂಲಪ್ಪ ಅಂತಂದ್ರೆ ಅತ್ಯಂತ ಕಡಿಮೆ ಅವಧಿಯಲ್ಲಿ ಹೆಚ್ಚಿಗೆ ಲಾಭವನ್ನು ಪಡಿಬೋದು ಮತ್ತು ಕಡಿಮೆ ಅವಧಿಯಲ್ಲಿ ಹೆಚ್ಚಿಗೆ ಲಾಭ ಪಡಿಬೋದು. ಮತ್ತು ಈ ಚೆಂಡು ಹೂವನ್ನು ಬೆಳೆಯಲು ಕೇವಲ ಎರಡು ನೀರುಗಳಾದರೂ ಸಾಕು. ಅಂದರೆ ನಾವು ಗೊಂಜಾಳ ಹಾಕಿದರೆ ಹೆಚ್ಚಿಗೆ ನೀರು ಬೇಕಾಗ್ತದೆ. ಈ ಚೆಂಡು ಹೂವು ಇಪ್ಪ ಹೆಚ್ಚಾಗೊಂದು ಮತ್ತು ಹಿಂದಾಡಿಸಿ ಕಳೆಯನ್ನು ಕಿತ್ತ ನಂತರ ಒಂದು ನೀರು ಬೇಕಾಗ್ತದೆ. ಕೇವಲ ಎರಡು ನೀರಿನಲ್ಲಿ ಈ ಚೆಂಡು ಹೂವು ಬರ್ತದೆ. ಮತ್ತು ಈ ಚೆಂಡು ಹೂವು ಬಂದ ನಂತರ ಏನಪ್ಪ ಅಂತಂದ್ರೆ ಇದಕ್ಕೆ ಇದನ್ನು ಕ ತೆಗೆದ ನಂತರ ಏನಪ್ಪ ಅಂತಂದ್ರೆ ಇದು ಗೊಬ್ಬರವು ಕೂಡ ನಮಗೆ ರೈತರಿಗೆ ಅನುಕೂಲ ಆಗ್ತಂತ ಹೇಳ್ತಾ ಈ ಚೆಂಡು ಹೂವು ಬೆಳವಣಿಗೆಯಿಂದ ರೈತರಿಗೆ ಅನುಕೂಲ ಆಕೈತಪ್ಪ ಅಂತ ನಾನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.